ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಅತ್ಯಂತ ಪ್ರಮುಖವಾದ ಮಾಹಿತಿಯೊಂದು ಬಂದಿದೆ. ಹೌದು, ಈಗಾಗಲೇ ಹೊಸದಾಗಿ ಬಿ ಎಡ್ಗೆ ಪ್ರವೇಶಾತಿ ಪಡೆಯುವಂಥ ವಿದ್ಯಾರ್ಥಿಗಳಿರ್ಬೋದು ಅಥವಾ M A, M C A, M B A ಬೇರೆ ಬೇರೆ ಯಾವುದಾದ್ರೂ ಪಿ ಜಿ ಕೋರ್ಸ್ಗಳನ್ನು ಮಾಡ್ತಾ ಇರ್ಬೋದು. ಇನ್ನೂ ನಮ್ದು ಅಡ್ಮಿಷನ್ ಪ್ರೊಸೆಸ್ ನಡೀತಾ ಇದೆ ಅನ್ನೋಂಥವ್ರು ಇರ್ಬೋದು, ಅಥವಾ ನಾವು ಇನ್ನೂ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಿಲ್ಲ ಅನ್ನೋಂಥವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನು ಮಾಹಿತಿ ಇದೆ ಅನ್ನೋದನ್ನ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನಿಮ್ಮ ಜೊತೆಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಗಮನಿಸ್ತಾ ಇದ್ದೀವಿ, ನಾವು ನೇರವಾಗಿ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿ ವೇತನ ತಂತ್ರಾಂಶದ ವೆಬ್ಸೈಟ್ನ ವ್ಯಾಪ್ತಿನಲ್ಲಿ ಈಗ ಇದ್ದೀವಿ. ಸೊ ಇಲ್ಲಿ ನಾವು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕಗಳ ಬಗ್ಗೆ ಗಮನಿಸ್ತಾ ಹೋದ್ವಿ ಅಂತ ಆದ್ರೆ, ಈಗಾಗಲೇ ನಮ್ಗೆ ಗೊತ್ತಿರುವಂಗೆ ಡಿಸೆಂಬರ್ ಇಪ್ಪತ್ತು ಕೊನೆಯ ದಿನಾಂಕ ಆಗಿತ್ತು ಒ ಬಿ ಸಿನವರಿಗೆ ಮಾತ್ರ ಪರ್ಟಿಕ್ಯುಲರ್ ಆಗಿ. ಸೊ ಇನ್ನುಳಿದಂತೆ ಬೇರೆ ಬೇರೆ ಇಲಾಖೆಗೆ ಬೇರೆ ಬೇರೆ ಆದಂಥ ಒಂದಿಷ್ಟು ಕ್ರೈಟೀರಿಯಾಗಳನ್ನು ನಿಗದಿಪಡಿಸಲಾಗಿತ್ತು. ಆದರೆ ಇದೀಗ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪ್ರೊಫೆಷನಲ್ ಕೋರ್ಸ್ಗಳಲ್ಲಿ ಓದ್ತಾ ಇರುವಂಥವ್ರು, ಬಿ ಎಡ್ ಇರ್ಬೋದು ಅಥವಾ ಬಿ ಇರ್ಬೋದು ಅಥವಾ M B A, M C ಇರ್ಬೋದು, ಇತ್ಯಾದಿ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಓದ್ತಾ ಇರುವಂಥವ್ರಿಗಂತಾನೆ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರ ತನಕ ಕೂಡ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸುಮಾರು ಎರಡು ತಿಂಗಳುಗಳ ಕಾಲ ಮತ್ತೆ ಇದನ್ನು ಅಧಿಕೃತವಾಗಿ ಮುಂದೂಡಲಾಗಿದೆ. ಗಮನಿಸ್ತಾ ಇದ್ರಿ, ಹಿಂದುಳಿದ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಹಾಗಾಗಿ ಬಿ ಎಡ್ ವಿದ್ಯಾರ್ಥಿಗಳು ಆತಂಕಕ್ಕೆ ಒಳಗಾಗೋದು ಬೇಡ. ನಿಮಗಿನ್ನೂ ಜನವರಿ ಮೂವತ್ತನೇ ತಾರೀಕಿನ ತನಕ ನೀವು ಅಡ್ಮಿಷನ್ ಪ್ರೊಸೆಸ್ ತಗೊಂಡ್ರೂ ಕೂಡ ನಿಮಗಿನ್ನೂ ಸಮ ಸಾಕಷ್ಟು ಸಮಯ ಇದೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋದಕ್ಕಾಗಿ. ಸೊ ನೀವು ಅದರ ಬಗ್ಗೆ ಏನು ವರಿ ಮಾಡುವಂಥದ್ದು ಬೇಡ. ಅದರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಗೂ ಕೂಡ ಈಗಾಗಲೇ ಫೆಬ್ರವರಿ ಇಪ್ಪತ್ತೈದರ ನಿಗದಿಪಡಿಸಲಾಗಿದೆ. ಅಲ್ಪಸಂಖ್ಯಾತರಿಗೂ ಕೂಡ ಈಗಾಗಲೇ ಡಿಸೆಂಬರ್ ಮೂವತ್ತೊಂದಿದೆ. ಹಾಗೆ ಲೇಬರ್ ಸ್ಕಾಲರ್ಶಿಪ್ಗೆ ಸಲ್ ಅರ್ಜಿ ಸಲ್ಲಿಸೋದಕ್ಕೆ ಡಿಸೆಂಬರ್ ಮೂವತ್ತೊಂದು ಇರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಹಾಗೆ ನಾವೇನಾದರೂ ಕಾಲೇಜು ಶಿಕ್ಷಣ ಇಲಾಖೆ ನೋಡ್ತಾ ಹೋದ್ವಿ ಅಂದ್ರೆ ಅವೆಲ್ಲವುಗಳು ಕೂಡ ಮೂವತ್ತೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದಾವೆ. ಹಾಗಾಗಿ ಬಿ ಎಡ್ ವಿದ್ಯಾರ್ಥಿಗಳು ಪರ್ಟಿಕ್ಯುಲರ್ ಆಗಿ ನೀವು ನಿಮ್ಮ ಅಡ್ಮಿಷನ್ ಪ್ರೊಸೆಸ್ ಮುಗಿದು ಕಾಲೇಜಿನಿಂದ ಅಧಿಕೃತವಾಗಿ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟ ನಂತರ ನೀವು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಗಮನಿಸಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good day.